ಎರಡನೇ ದಿನ ಸಿರಾಜ್, ಕೃಷ್ಣ, ಜೈಸ್ವಾಲ್ ಆರ್ಭಟ, ಇಂಗ್ಲೆಂಡ್ ಧ್ವಂಸ. ಟೀಮ್ ಇಂಡಿಯಾ ತಂಡ ಇಂಗ್ಲೆಂಡ್ ತಂಡವನ್ನು ಆಲ್ಔಟ್ ಮಾಡಿ ಟೀಮ್ ಇಂಡಿಯಾ ತಂಡ ಸೆಕೆಂಡ್ ಇನ್ನಿಂಗ್ಸ್ನ ಸ್ಟಾರ್ಟ್ ಮಾಡಿದೆ ಗುರು. ಇಂಗ್ಲೆಂಡ್ ತಂಡಕ್ಕೆ ಸ್ವಲ್ಪ ಭಯ ಇತ್ತು, ಈ ಒಂದು ವಿಕೆಟ್ ಕಾಟ ಕೊಡುತ್ತೆ ಅಂತ. ಅದೇ ಥರ ಟೀಮ್ ಇಂಡಿಯಾದ ಬೌಲರ್ಸು ಕಾಟ ಕೊಟ್ಟು ಇಂಗ್ಲೆಂಡ್ ತಂಡವನ್ನು ಟೂ ಫಾರ್ಟಿ ಸೆವೆನ್ಗೆ ಆಲ್ಔಟ್ ಮಾಡಿದ್ದಾರೆ. ಇನ್ನೂ ಕೂಡ ಬೇಗ ಮಾಡ್ಬೋದಾಗಿತ್ತು. ಕೊನೆಯಲ್ಲಿ ಹ್ಯಾರಿ ಬ್ರೂಕ್ ಕರ್ಚ್ಕೊಂಡು ಹೊಡೆದ್ರು ಹೊಡೆದ್ರು ಹೊಡೆದ್ರು, ಅವರು ಫಿಫ್ಟಿ ಕೂಡ ಮಾಡಿಕೊಂಡ್ರು. ಇಂಗ್ಲೆಂಡ್ ತಂಡವನ್ನು ಒಂದೊಳ್ಳೆ ಪೊಸಿಷನಲ್ಲಿ ಇಟ್ಟರು. ಈಗ ಡೇ ಟು ಸ್ಟಂಪ್ಸ್ ಆಗಿದೆ ಗುರು. ಡೇ ಟು ಸ್ಟಂಪ್ಸ್ ಆದಮೇಲೆ ಏನಪ್ಪ ಇದೇ ವಿಚಾರ ಅಂದರೆ, ಇಂಡಿಯಾ ಫಿಫ್ಟಿ ಟೂ ರನ್ಸಿಂದ ಲೀಡಲ್ಲಿದ್ದಾರೆ. ಇಂಡಿಯಾ ಸೆಕೆಂಡ್ ಇನ್ನಿಂಗ್ ಸ್ಟಾರ್ಟ್ ಮಾಡಿದ್ದಾರೆ, seventy five for two wicket. England two forty ಸೆವೆನ್ಗೆ all out ಆಗಿದ್ದಾರೆ. ಇಂಗ್ಲೆಂಡ್ ತಂಡದಲ್ಲಿ ಚೆನ್ನಾಗಿ ಆಡಿದ್ದು ಹ್ಯಾರಿ ಬ್ರೂಕ್ ಅವರು ಕೊನೆ ಗಂಟೆ ನಿಂತ್ಕೊಂಡು ಆಡಿದ್ರು, ಅದಕ್ಕೆ ಆ ಒಂದು ಸ್ಕೋರ್ ಬಂತು. ಮೊಹಮ್ಮದ್ ಸಿರಾಜ್ ನಾಲ್ಕು ವಿಕೆಟು, ಆಕಾಶ್ ದೀಪ್ ಒಂದು ವಿಕೆಟು, ಪ್ರಸಿದ್ಧ ಕೃಷ್ಣ ನಾಲ್ಕು ವಿಕೆಟು, ಜಡೇಜಾ ಸೊನ್ನೆ ವಿಕೆಟು. ಸೂಪರಾಗಿ ಬೌಲಿಂಗ್ ಮಾಡಿದ್ದು ನಮ್ಮ ಕನ್ನಡಿಗ ಪ್ರಸಿದ್ಧ ಕೃಷ್ಣ. ಆದರೆ ಬೆತಲ್ ಆಗಿರ್ಬೋದು, ಬೇರೆ ಯಾರೂ ಕೂಡ ಸಾಥ್ ಕೊಟ್ಟಿಲ್ಲ. ಡಕೆಟ್ ಅವರ ವಿಕೆಟು ಕೂಡ ಬೇಗನೆ ಬೀಳುತ್ತೆ. ಇಂಗ್ಲೆಂಡು ಓಪನಿಂಗ್ ಪಾರ್ಟ್ನರ್ಶಿಪ್ ಚೆನ್ನಾಗಿ ಮಾಡ್ತಾರೆ, ಮಿಡಿಲಲ್ಲಿ ಮಿಡಿಲಲ್ಲಿ ಎಲ್ಲ ಕೂಡ ಕಲ್ತ್ಕೊ ಕಲ್ಕೋತಾರೆ. ಆದರೆ ಕೊನೆಯಲ್ಲಿ ನಿಂತಿದ್ದು ಹ್ಯಾರಿ ಬ್ರೂಕ್ ಅಂತ ಹೇಳ್ಬೋದು. I I ಐವತ್ತು ಓವರ್ ಇಂಗ್ಲೆಂಡ್ ಅಷ್ಟೇ ಗುರು ಆಡಿದ್ದು. ಇವಾಗ ಟೀಮ್ ಇಂಡಿಯಾ ತಂಡ ಸೆಕೆಂಡ್ ಇನ್ನಿಂಗ್ಸ್ನ ಚೆನ್ನಾಗಿ ಪೇಸ್ ಮಾಡಿ ಸೆಕೆಂಡ್ ಇನ್ನಿಂಗ್ಸಲ್ಲಿ ಒಳ್ಳೆ ಸ್ಕೋರ್ ಹಾಕಿದ್ರೆ ಇಂಗ್ಲೆಂಡ್ ತಂಡವನ್ನು ಏನು ಬೇಕಾರ ಮಾಡ್ಬೋದು. ಸೆಕೆಂಡ್ ಇನ್ನಿಂಗ್ಸ್ ಸ್ಕೋರ್ ನೋಡೋದಾದರೆ ಯಶಸ್ವಿ ಜೈಸ್ವಾಲ್ ಅವರು ಫಿಫ್ಟಿ ಒನ್ not out ಇನ್ನೂ ಕೂಡ ಆಡ್ತಾ ಇದ್ದಾರೆ. Hundred and four strike rate ಬೆಂಕಿ. ಆಕಾಶ್ ದೀಪ್ ಕೂಡ ಆಡ್ತಾ ಇದ್ದಾರೆ, ನಾಲ್ಕು ರನ್ ಹೊಡೆದಿದ್ದಾರೆ. ಸಾಯಿ ಸುದರ್ಶನ್, ಕೆ ಎಲ್ ರಾಹುಲ್ ಇಬ್ಬರು ಕೂಡ ಔಟ್ ಆಗಿದ್ದಾರೆ. ಸಾಯಿ ಸುದರ್ಶನ್ ಹನ್ನೊಂದಕ್ಕೆ ಔಟ್ ಆದರೆ ಕೆ ಎಲ್ ರಾಹುಲ್ ಏಳಕ್ಕೆ ಔಟು. ಟೀಮ್ ಇಂಡಿಯಾ ತಂಡ ಕಳ್ಕೊಂಡ್ರು ಅಂತಲೇ ಹೇಳ್ಬೋದು ಇವರನ್ನು. ಇವರು ಕೂಡ ನೋಡ್ಕೊಂಡು ಆಡ್ಬೋದಾಗಿತ್ತು, ಆದರೆ ಇವ್ರ ಕೈಲಿ ಆಡೋದಕ್ಕಾಗಿಲ್ಲ. ಪರವಾಗಿಲ್ಲ ಗುರು, ಟೀಮ್ ಇಂಡಿಯಾ ಫಿಫ್ಟಿ ಟೂ ರನ್ಸಲ್ಲಿ ಇಡಲಿದ್ದಾರೆ, ಏನು ಬೇಕಾರ ಆಗಬಹುದು ಗುರು. ಡೇ ತ್ರೀ ಜೈಸ್ವಾಲ್ ಹಾಗೂ ಆಕಾಶ್ ದೀಪ್ ಬಂದು ಚೆನ್ನಾಗಾಡಿ ಟೀಮ್ ಇಂಡಿಯಾ ತಂಡವನ್ನು ಒಳ್ಳೆ ಪೊಸಿಷನಲ್ಲಿಟ್ಟರೆ ಟೀಮ್ ಇಂಡಿಯಾ ಗೆಲ್ಲೋದಂತೂ ಗ್ಯಾರಂಟಿ.